Hi, welcome back to Anuloki YouTube channel. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಶಿವರಾತ್ರಿ ವ್ಲಾಗು. ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ವಿ. ಬೆಳಿಗ್ಗೆ ನಮ್ಮತ್ತೆ ಟೊಮ್ಟೊ ಮತ್ತು ರವೆ ಉಂಡೆ ಮಾಡಿತ್ತು. ಆ ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ. ಅಷ್ಟೊತ್ತಿಗೆ ನಾವು ದೇವಸ್ಥಾನದಲ್ಲಿ ಸಿಗ್ತೀವಿ. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ನಮ್ಮತ್ತೆ ಟೊಮ್ಟೊ ಮಾಡ್ತೈತೆ. ಅಮ್ಮ, ಏನೇನು ಹಾಕ್ತೀಯಮ್ಮ?
ಹ್ಞೂ ಎರಡು ಕೊಬ್ಬರಿ, ಹ್ಞೂ ಒಂದು ಲೋಟ ಒಂದು ಲೋಟ ಅಕ್ಕಿ ಹಿಟ್ಟು, ಹ್ಞೂ ಹುರ್ದಿರೋ ಅಕ್ಕಿ ಹಿಟ್ಟು, ಇದು ಕಡಲೆ ಬೀಜ ಹುರಿದಿಟ್ಕೊಂಡಿರೋದು ಅರ್ಧ ಕೆ ಜಿ,
ಕೊಬ್ಬರಿ ಎರಡು, ತುರ್ದಿಕ್ಕಬೇಕು. ಒಂದು ಲೋಟ ಹುರ್ದಿ ಅಕ್ಕಿ, ಹಾಂ, ಇದು ಹುರ್ದಿಟ್ಕೊಂಡು ಹುರ್ದಿಟ್ಕೊಂಡಿರೋದು ಅರ್ಧ ಕಡಲೆ ಬೀಜ,
ಅರ್ಧ ಕಡಲೆ ಕಡಲೆ ರುಬ್ಬಿಟ್ಕೊಂಡಿದ್ದೀನಿ.
ಕಡಲೆ ರುಬ್ಬಿಟ್ಕೊಂಡಿರೋದು.
ಹ್ಞೂ ಬೆಲ್ಲ ಪಾಕಕ್ಕಿಡೋದು.
ಹಾಂ, ಈಗ ಅದೇನು ಟೊಮ್ಟೊಕ್ಕೆ
ಹ್ಞೂ ಪಾಕಕ್ಕಿಡೋದು.
ಟೊಮ್ಟೊಕ್ಕೆ ಪಾಕಕ್ಕೆ ಇಡ್ತೈತೆ ಬೆಲ್ಲ ಕೊಟ್ಟು.
ಹ್ಞೂ ಹ್ಞೂ ಮಾಡ್ಬೇಕು.
ಹ್ಞೂ, ಎಷ್ಟಾಯ್ತಮ್ಮ?
ಅರ್ಧ ಕೆ ಜಿ,
ಅರ್ಧ ಕೆ ಜಿ. ಇದು ಎಷ್ಟು ಕೆ ಜಿದು ಮಾಡ್ತಾ ಇರೋದು ಇವಾಗ?
ಅರ್ಧ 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 ಎಲ್ಲ ಅರ್ಧ.
ಎಲ್ಲ ಅರ್ಧ ಅರ್ಧ ಕೆ ಜಿದು ಮಾಡ್ತೈತೆ. ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ, ಅದಕ್ಕೆ.
ಹ್ಞೂ
ಇದ್ರ ಜೊತೆ ರವೆ ಉಂಡೆನೂ ಮಾಡುತ್ತೆ.
ಹ್ಞೂ
ರವೆ ಉಂಡೆನೂ ತೋರಿಸ್ತೀವಿ ನಾನು ನಿಮಗೆ. ಇನ್ನು
ಬೆಲ್ಲ ಕುಟ್ಟಿ ಹಾಕಿದರೆ ಬೇಗ ಪಾಕ ಬೇಗ ಆಗುತ್ತೆ.
ಅದಕ್ಕೆ ಬೆಲ್ಲ ಕುಟ್ಟಾಕ್ತೈತೆ.
ಹ್ಞೂ
ಏಲಕ್ಕಿ ಒಂದು ನಾಲ್ಕು ಅಕ್ಕಿ ಹಿಟ್ಟಲ್ಲಿ ಹಾಕಿತ್ತಂತೆ.
ಎಳ್ಳು, ಬಿಳೆ ಎಳ್ಳು.
ಇದಕ್ಕೆ ಬಿಳೆ ಎಳ್ಳುನು ಬಿಳೆ ಎಳ್ಳುನು ಹಾಕಿದೆಯಂತೆ ಅಕ್ಕಿ ಹಿಟ್ಟಿಗೆ.
ಹ್ಞೂ ಬಿಳೆ ಎಳ್ಳು, ಗಸಗಸೆ ಗಸಗಸೆ ಐವತ್ತು ಗ್ರಾಮು ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರೋದು.
ಗಸಗಸೆ ಐವತ್ತು ಇದ್ರೊಳಗಡೆನಾ?
ಹ್ಞೂ ಹ್ಞೂ ಐವತ್ತು.
ಅಕ್ಕಿ ಹಿಟ್ಟೊಳಗಡೆ ಗಸಗಸೆ, ಏಲಕ್ಕಿ, ಎಳ್ಳು ರುಬ್ಬಿ ಇಟ್ಕೊಂಡೈತಂತೆ.
ಹ್ಞೂ ಎಳ್ಳು, ಹ್ಞೂ ಬಿಳಿ ಎಳ್ಳು ಐವತ್ತು ಗ್ರಾಮ್, ಐವತ್ತು ಗ್ರಾಮ್ ಗಸಗಸೆ.
ಬಿಳಿ ಎಳ್ಳು. ಹ್ಞೂ, ಐವತ್ತು ಗ್ರಾಮ್ ಗಸಗಸೆ, ಐವತ್ತು ಗ್ರಾಮ್ ಬಿಳಿ ಎಳ್ಳು, ಏಲಕ್ಕಿ ಒಂದು ನಾಲ್ಕೈದಾ,
ಹ್ಞೂ ಹ್ಞೂ ಒಂದು ಐ ಐದಾರು ಏಲಕ್ಕಿ.
ಒಂದು ಐದಾರು ಏಲಕ್ಕಿ.
ಹ್ಞೂ ಹಾಕಿ
ನೀರಾ
ನೀರು ಯಾವುದಾದ್ರೂ ಹಾಕ್ಬೋದು.
ಯಾವ್ದಾದ್ರು ಹಾಕ್ಬೋದಾ
ಹ್ಞೂ ಈಗ ಇಷ್ಟು ಇಷ್ಟಿಕ್ಬೇಕು ಪಾಕಕ್ಕೆ.
ಹಾಕೋಕ್ಕೆ?
ಇಷ್ಟು ಇಷ್ಟಿಟ್ಟರೆ ಪಾಕ ಚೆನ್ನಾಗಿ ಬರುತ್ತೆ.
ಹಾಂ,
ಹ್ಞೂ
ಒಂದು ಲೋಟ ನೀರು ಹಾಕೊಂಡೈತೆ.
ಹ್ಞೂ ಕಾಯಿ ಹಾಕ್ತೀವಿ.
ಇದು ಮಿಕ್ಸ್ ಮಾಡಿ ಇಟ್ಟೈತೆ.
ಮಿಕ್ಸ್
ಆಗಲೇ ಕೊಬ್ಬರಿ, ಕಡಲೆ ಎಲ್ಲ ಹಾಕಿದ್ದು ಮಿಕ್ಸ್ ಮಾಡೈತೆ.
ಎಲ್ಲ. ಹ್ಞೂ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿದ್ವಿ. ಇನ್ನೇನು ಪಾಕ ಬಂತು, ಇನ್ನೇನು ಪಾಕ ಬಂದೇ ಬಿಡ್ತು.
ಹಾಂ, ಇನ್ನೂ ಸ್ವಲ್ಪ ಕುದಿಸ್ಬೇಕಾ?
ಹ್ಞೂ ಇನ್ನೂ ಸ್ವಲ್ಪ ಕುದಿಸಿದ್ರೆ ಪಾಕ ಬಂತು. ಪಾಕ ಇನ್ನೇನು ಬಂತು.
ಹಾಂ, ಅದನ್ನು ಇದಕ್ಕೆ ಹಾಕಿ.
ಉಂಡೆ ಕಟ್ಟೋದಷ್ಟೆ, ಹಾಕೊಂಡು ಹಾಕೊಂಡು ಉಂಡೆ ಕಟ್ಟೋದು. ಹಿಂಗೆ ಮುಚ್ಚೋದು, ಅಂಟ್ತೈತೆ.
ಹಾಂ,
ಇನ್ನೇನು ಸ್ವಲ್ಪ ಒಂದು ಐದು ನಿಮಿಷ ಬಂತು, ಅಂಟು ಅಂಟಾಗಬೇಕು.
ಹಿಂಗೆ ಕೈಗೆ ಮುಟ್ಕೊಂಡ್ರೆ ಹಾಂ ಬಂತು ಪಾಕ.
ಹ್ಞೂ ಪಾಕ ಬಂತು. ಇದನ್ನು ಹಾಕೊಂಬಿಟ್ಟು ಹಿಂಗೆ ಹಾಕಿ ಸ್ವಲ್ಪ ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು ಹಾಕೊಂಡು
ಕೈ ಜಾಸ್ತಿ ಸುಡುತ್ತೆ.
ಹ್ಞೂ
ಈಗಿನ ಒಲೆಯಿಂದ ಇಳಿಸಿರೋದು, ಅದಕ್ಕೆ ಸೌಟಲ್ಲಿ ಹಿಂಗೆ ಮಾಡ್ತಾಯಿದ್ದೆ ಸ್ಪೂನಲ್ಲೇ.
ಸ್ಪೂನಲ್ಲೇ ತಗೊಂಡು ಸ್ಪೂನ್ ತಗೊಂಡು ಹ್ಞೂ ಸ್ಪೂನ್ ಸ್ಪೂನಲ್ಲಿ ತಗೊಂಡು ಕಟ್ಕೊಂಡು ತಿರ್ಗ ಮೇಲೆ ಎಲ್ಲ ಜಾಸ್ತಿ ದಿನ ಏನು ಇಡಲ್ವಲ್ಲ, ಸ್ವಲ್ಪ ಬೇಗ ಇದಾಗಬೇಕು. ಬೇಗ ಬೇಗ ತಗೊಂಡು ಹಿಂಗೆ ಕಟ್ಟೋದು. ದಪ್ಪ ಬೇಕಂದ್ರೆ ದಪ್ಪ, ಲೈಟಾಗಿರಲಿ ಅಂದರೆ ಲೈಟಾಗಿ
ಹ್ಞೂ
ಹಿಂಗೆ ಕಟ್ಟಬೇಕು. ಹ್ಞೂ ಹ್ಞೂ
ಹ್ಞೂ ಹ್ಞೂ ತುಪ್ಪದಲ್ಲಿ ಹುರ್ಕೊಂಡಮ್ಮ.
ಹ್ಞೂ ಜಾಸ್ತಿ ಇಕ್ಕಬಾರ್ದು,
ನಾನು ವೀಡಿಯೋ ಮಾಡೋಕ್ಕೆ ಮುಂಚೆನೇ ನಮ್ಮ ಅಮ್ಮ ಆಲ್ರೆಡಿ ತುಪ್ಪದಲ್ಲಿ ಹುರಿದಿಟ್ಬಿಡ್ತು ನಾನು ಬರೋ ಅಷ್ಟೊತ್ತಿಗೆ.
ಇರಲಿ. ಹಿಂಗೆ ಹುರ್ಕೊಳ್ಳೋದು. ತುಪ್ಪ ಮುಚ್ಚಬೇಕು ಫಸ್ಟ್.
ಹಾಂ,
ಎರಡು ಸ್ಪೂನ್ ಮೂರು ಸ್ಪೂನು ತುಪ್ಪ ಹಾಕೊಂಡು
ಅರ್ಧ ಬರ್ಧ ರವೆ ಹುರಿದ್ಮೇಲ.
ಹ್ಞೂ ಹ್ಞೂ ರವೆ ರವೆ ಹುರಿದಾದ್ಮೇಲೆ ರವೆ ಹುರಿದಾದ್ಮೇಲೆ ತುಪ್ಪ ಹಾಕೊಂಡು ತುಪ್ಪ ಹಾಕೊಂಡು ಹುರಿಯೋದು.
ಜಶು ಸೌಂಡ್ ಮಾಡಬೇಡ. ಹಾಂ,
ಉರಿ ಕಡಿಮೆ ಇಕ್ಕೋಬೇಕು, ತಳ ಹಿಡಿತೈತೆ. ಹ್ಞೂ ಹುರ್ಕೋಬೇಕು.
ಹುರ್ಕೋಬೇಕಾ?
ಇನ್ನೂ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ.
ಇದು ನಮ್ಮ ಅತ್ತೆನೇ ಕಾಯಿಸಿರೋ ತುಪ್ಪ. ಯಾವಾಗಾದರೂ ಬೆಣ್ಣೆ ತಂದಾಗ ತುಪ್ಪ ಕಾಯಿಸೋದೊಂದು ವೀಡಿಯೋ ಮಾಡೋಣ.
ಹ್ಞೂ ಆಯ್ತು ಆಯಿತು. ಎಲ್ಲ ಹಾಕ್ಬೇಕು. ಕೊಬ್ಬರಿ ಎಲ್ಲ ಹಾಕಿ, ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಏನಾಯಿತು ಇದೆಲ್ಲ ಕೈಗಲ್ಸಿದ್ದಾದ್ಮೇಲೆ ತುಪ್ಪ ಎಲ್ಲ ಉದ್ದಿದ್ದಾಯ್ತು. ಇದಕ್ಕೆ ಕೊಬ್ಬರಿ ಚೆನ್ನಾಗಿ ಹಾಕಿ ಹುರಿಬೇಕು. ಹ್ಞೂ, ಸಕ್ಕರೆ ಸಕ್ಕರೆ.
ಇದು ಏಲಕ್ಕಿನಾ? ಅದು ಸಕ್ಕರೆ.
ಸಕ್ಕರೆ. ಅವೇನು ಸಕ್ಕರೆ ಪುಡಿ.
ಇಲ್ಲಿ ಸಕ್ಕರೆ ಪುಡಿ ಪ್ಲಸ್ ಅದರೊಳಗಡೆ ಏಲಕ್ಕಿ ಹಾಕಿ ರುಬ್ಬಿಟ್ಕೊಂಡೈತೆ.
ಜಾಸ್ತಿ ಹಾಕಿ ನಮ್ಮ ಸಕ್ಕರೆ.
ಅಷ್ಟು ಹಾಕ್ಬೇಡ, ಆಮೇಲೆ ನೋಡ್ಕೊಂಡು ಹಾಕು.
ಹ್ಞೂ, ಎಲ್ಲ ರೆಡಿ ಆಯ್ತು. ಇದಕ್ಕೆ ಹಾಲು ಹಾಕಿ ಕಾಯಿ ಕಟ್ಟೋದಷ್ಟೇ ಉಂಡೆ.
ಡಿಸ್ಟರ್ಬ್ ಮಾಡಬಾರ್ದು. ಅವಳು ಚೇತನ ನೀನು ಎಷ್ಟು ಹೇಳೋರ್ಗು ತಂದ್ಕೊಡ್ಬೇಡ್ವಿದ್ಯಾ? ಜಶೋದ ಆಲ್ರೆಡಿ ಟೊಮಟೊ ತಿಂದಾಯ್ತು, ಇನ್ನೂ ಸ್ನಾನ ಮಾಡಿಲ್ಲ ಗಬ್ಬಾ.
ಯಾರು
ನೋಡಿ ನಾವೆಲ್ಲ ಈಯ ಹೊಯ್ಕೊಂಡಿದ್ದೀವಿ.
ಅವನು ಹೋಗತ್ತೀನಿ ಹೋಗತ್ತೀನಿ ನಾನು.
ಜಿಜವಯ್ಯನ, ಏ ಜಿಜವಯ್ಯನ ವ್ಯಾಗಿದ್ಯಾ ನೀನು? ಅವನಿಗೆ ನೀರು ಅಂದರೆ ತಲೆನೋವು.
ಜಲ್ದಿ ಹಾಕು.
ಅದಕ್ಕೆ ಹಾಲು ಹಾಕಿ ಉಂಡೆ ಕಟ್ತೈತೆ. ಇನ್ನೊಂದು ಸ್ವಲ್ಪ ಸಿಟ್ಟು ಬಂತಾ? ಸಾರಿ ಬಿಡು.
ಹ್ಞೂ, ತಗದು ಕಲ್ ಈ ಕಡೆದೇ ತಗ. ಹ್ಞೂ, ಇದನ್ನು ಇಂಥದ್ದೇ ತಗ.
ವೈಟ್ ಕಲರ್ ಐತಲ್ಲ ಜಶು, ಏನದು?
ಸುಡ್ತೈತೆ ಬಾಂಡಿ, ಕೈ ತಗಸ್ಕೊಂಡು.
ಜಶು ಜಶ ಏನ್ ಬೇಕು?
ಹಾಕಮ್ಮ ಕಲ್ ಬಿಟ್ಕೊಂಬತ್ತೀರಿ.
ಸಣ್ಣ ಉಂಡೆ ಅಂತ. ಇಲ್ಲ ಇಲ್ಲ, ಆಯ್ತು. ಈಗ ಟೊಮಟೊ ರವೆ ಉಂಡೆ ರೆಡಿ. ದೇವಸ್ಥಾನಕ್ಕೆ ಹೊರಟ್ವಿ ನಾವೆಲ್ಲ. ಯಾವ ದೇವಸ್ಥಾನ ಹೇಳಮ್ಮ? ಕೊಳದಪ್ಲೇಶ್ವರ.
ಈಶ್ವರನ ದೇವಸ್ಥಾನ.
ಹಾಂ,
ತನೀರು ಹೋದ್ರೆ ನೀವು ತಾವೇ.
ಹ್ಞೂ.
ಲಡ್ಡು ಇಲ್ಲಿ ಅಲ್ಲಿ ಹೋಗ್ತಿದೀವಿ ನಾವು. ಸ್ವಾಮಿ ಮಾಡಕ್ಕೆ ಮೂಗ್ ಬಾಸೆಗೆ ತೋರ್ಸು. ಓ ಕ್ಯೂ ಐತೆ, ಒಂದ ನಾಲ್ಕೈದು ಗಂಟೆ ಆಗುತ್ತಲ್ವೇ ಕ್ಯೂ ಮುಗಿಯೋಷ್ಟೊತ್ತಿಗೆ. ಎಷ್ಟು ಟೈಮ್ ಇದೆಯಾ? ಐವತ್ತೇಳು. ಈಗ ಸ್ಟಾರ್ಟ್ ಮಾಡೋದು, ಮುಗಿದ ಮೇಲೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ ಗೈಸ್ ಎಷ್ಟೊತ್ತಾಗುತ್ತೆ ಅಂತ. ಫುಲ್ಲು ದೇವಸ್ಥಾನದ ಒಳಗಡೆವರೆಗೂ ಅಲ್ಲಿವರೆಗೂ ಹೋಗ್ಬೇಕು ನಾವು.
ಕ್ಯೂ ಜಾಸ್ತಿ ಆಗ್ತಿದೆ, ಆದಷ್ಟು ಸಾವಧಾನದಿಂದ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ.
ಸುಮ್ಮನೆ ಏನು ಮಾಡ್ತೀವಿ. ಬಾಯ್ ಜಶು.
ಒಳಗಡೆ ಇರೋರು ದರ್ಶನ ಆದ ತಕ್ಷಣ, ಪೂಜೆ ಆದ ತಕ್ಷಣ ಒಳಗಡೆ ಯಾರು ಕುತ್ಕೋಬಾರ್ದು, ನಿಲ್ಲಬಾರ್ದು.
ಜಶು ಅಲ್ಲಿ ಗಣೇಶಂಗೆ ನಮಸ್ತೆ ಮಾಡು.
ಆದಷ್ಟು ಬೇಗ ಬಂದ್ಬಿಡಿ. ಎಲ್ಲ ಕ್ಯೂ ಜಾಸ್ತಿ ಆಗ್ತಿದೆ.
ಇಲ್ಲೋಡಿ ಇಲ್ಲಿ ಅವನ್ ಲೋಕಲ್ಲೇ ಅವನ ಇದ್ದಾನೆ ನೋಡಿ ಗೈಸ್.
ಸಾಯಂಕಾಲ ಬಹಳ ಪೇಷನ್ಸ್ ಇರಲ್ಲ. ಆದಷ್ಟು ಒಳಗಡೆ ಇರೋರು ಯಾರು ಕುತ್ಕೊಳಕ್ ಹೋಗ್ಬೇಡಿ, ಅಲ್ಲೇ ನಿಲ್ಲಕ್ ಹೋಗ್ಬೇಡಿ.
ಅದು ಕುಡಿತೀರ ನೋಡ.
ಒಂದ್ ಸೆಕೆಂಡ್ ಅಲ್ಲಿ ಬೇಗ ಬೇಗ ದರ್ಶನ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಬಂದ್ಬಿಡಿ. ಇದೆಲ್ಲರೂ ಒಂದೊಂದಿನ ಕಾರ್ಯಕ್ರಮ ನಡೆಯುತ್ತೆ ಸಾಯಂಕಾಲ. ಎಲ್ಲರೂ ಬನ್ನಿ. ಹುಣ್ಣಿಮೆಯ ವಿಶೇಷ ದಿನ ಧ್ಯಾನ ಮಾಡೋದು, ಜಪ ಮಾಡೋದು, ಈಶ್ವರಪ್ಪನ ದರ್ಶನ ಮಾಡೋದು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದಾಗ್ಲಿ. ಹರೇ ಕೃಷ್ಣ ಹರೇ ಕೃಷ್ಣ.
ಏನ್ ಪೂಜೆ ಅಮ್ಮ ಇದು? ಏನ್ ಪೂಜೆ ಇದು? ಏನ್ ಪೂಜೆ? ಅದೇ ಏನ್ ಪೂಜೆ ಅಂತಾರೆ? ಸತ್ಯನಾರಾಯಣ ಸ್ವಾಮಿ ಪೂಜೆ ಥರ ಮಾಡವ್ರೆ. ಶಿವಪ್ಪನ ಪೂಜೆ ಗೊತ್ತಿಲ್ಲ ಏನು ಅಂತ. ಬಾ ಚಿನ್ನಿ. ಜಶು ಜಶು ಕೊಟ್ಟಿದ್ದಾರೆ. ಎಷ್ಟು ವಿದ್ಯಾ ಟೈಮು?
ಐದು ಇಪ್ಪತ್ತ್ಮೂರು.
ಹೊರ್ಗಡೆ ಬರೋಷ್ಟೊತ್ತಿಗೆ ಐದು ಇಪ್ಪತ್ತ್ಮೂರು. ನಾವು ನಾಲ್ಕು ನಾಲ್ಕು ಐವತ್ತೇಳು ಆಗಿತ್ತು ಹೋಗ್ಬೇಕಾರೆ.
ಐವತ್ತೇಳು ಏನೋ ಆಗಿತ್ತು. ಜಶು.
ಹ್ಞೂ ಅವ್ರ ಖುಷಿ ನೋಡ.
ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು.
ನೋಡಿ ಗಾಯ್ಸ್, ಪಾಪ ಅವ್ರ ಅಮ್ಮರಿಗೆ ಹೆಲ್ಪ್ ಮಾಡ್ತಿದ್ದಾನೆ.
ಎಷ್ಟು ವರ್ಷ ಅವನಿಗೆ?
ಎಷ್ಟು ವರ್ಷ? ಎಷ್ಟು ವರ್ಷ ಅವನಿಗೆ?
ಇನ್ನೂ ಎರಡು ವರ್ಷ. ನಾವು ಒಳಗಡೆ ಹೋಗಿ ಹೊರಗೆ ಬರೋ ಅಷ್ಟೊತ್ತಿಗೆ ಎಷ್ಟೊಂದು ಜನ ಬಂದವ್ರೆ. ಹಾಕಿಸ್ಕೊಂತೀಯ ಇದ್ಯಾ? ಏನ ಖಾಲಿ ಕಟ್ಟಿಸ್ಕೊಂತೀಯಾ? ಹ್ಞೂ, ಅದು ಚಿಕ್ಕದು. ಜಶು ಬಲೂನ್ ಐತೆ ಬಾಯಿಲಿ. ಅವನಿಗೆ ಸಾಕಾಗ್ತಾನೆ ಇಲ್ಲ ನೋಡಿ ಗೈಸ್. ನಡ್ಕೊಂಡು ಹೋಗೋ ನಡಮ್ಮ. ಹಾಂ, ಇಲ್ಲಿವರೆಗೂ.
ಡಿಶಿಮ್ ಮಾಡು.
ಇದು ಶಿವರಾತ್ರಿ ಆದ ಬೆಳಿಗ್ಗೆ. ನಾವಿವತ್ತು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ನೋಡ್ಕೊಂಬರೋಣ ನಮ್ಮ ಮನೆ ದೇವ್ರನ್ನ. ಹ್ಞೂ
ನಾಲ್ಕು ಗಂಟೆಗೆ ಹೋಗ್ತಾರೆ, ಗಂಟೆಯಿಂದಲೇ ಊಟ. ಯಶ್.
ನಾವು ದೇವಸ್ಥಾನದೊಳಗಡೆ ರೀಚ್ ಆದ್ವಿ. ನಮ್ಮ ಮನೆ ದೇವರು ಯಾವುದು ಅಂತ ನಾನು ಹೇಳಿರಲಿಲ್ಲ ಅಲ್ವಾ? ನಮ್ಮ ಮನೆ ದೇವರು ಮಧುಡಿ ವೀರಭದ್ರ ಸ್ವಾಮಿ. ಅಲ್ಲಿ ಹೋಗಿ ಫಸ್ಟು ನಾವು ಹೋಗಿದ ತಕ್ಷಣ ಕಾಲು ತೊಳ್ಕೊಂಡು ಮೂರು ಪ್ರದಕ್ಷಿಣೆ ಹಾಕ್ತೀವಿ. ಆಮೇಲೆ ಹೋಗಿ ಪೂಜೆ ಮಾಡಿಸ್ತೀವಿ ದೇವರಿಗೆ. ನಾವು ಹೋದರೆ ಎಲ್ಲರೂ ಫ್ಯಾಮಿಲಿ ಫುಲ್ಲೇ ಹೋಗೋದು. ಈ ಸರಿ ನಮ್ಮ ಚೈತ್ರ ಮಾತ್ರ ಮಿಸ್ಸಿಂಗು, ಎಲ್ಲ ಹೋಗಿದ್ವಿ.
ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ಪೂಜೆಗೆ ಹೋಗೋದು ಫಸ್ಟು ನಾವು.
ಹೋದ ವರ್ಷ ಬಂದಿದ್ಲು. ಮೂರು ಪ್ರದಕ್ಷಿಣೆ ಹಾಕ್ಬಿಟ್ಟು ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ಜಶು ಅಂತೂ ಕೈ ಮುಖ ಅಂದಿದ ತಕ್ಷಣ ಎಷ್ಟು ಚೆನ್ನಾಗಿ ಕೈ ಮುಖಂತಾನೆ ಗೊತ್ತಾ?
ಊಟ ಮಾಡಿದ್ದು. ಈ ಸರಿ ಅಲ್ಲಿ ದೇವಸ್ಥಾನ ಹತ್ರ ಮಾಡ್ಸೋರೆ ಅನ್ಸುತ್ತೆ.
ನಮ್ಮ ಮನೆ ದೇವರು ಮಧುಡಿ ವೀರಭದ್ರ ಸ್ವಾಮಿ. ಎಲ್ಲ ಜಾಗರಣೆ ಮಾಡಿರೋರಿಗೆ ಇಲ್ಲಿ ಪ್ರಸಾದವೆಲ್ಲ ಮಾಡಿಸಿರ್ತಾರಂತೆ. ಅಲ್ಲಿಗೆ ಹೋಗೋಣ ಪೂಜೆ ಮುಗಿಸ್ಕೊಂಡು. ಮತ್ತು ದೇವ್ರ ಪೂಜೆಗೆ ದೇವ್ರ ಸಾಮಾನೆಲ್ಲ ಕೊಟ್ಟಾಯಿತು ತಟ್ಟೆಗಿಟ್ಟು. ಜಶುನು ಅವ್ರತ್ತೆ ಟೂ ಬಿಡ್ಕೊಂಡು ಆಟ ಆಡ್ತಾವ್ರಿ ಇಲ್ಲಿ.
ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಥೂ ಬಾರಿ ಅಂತ
ಬರ್ಕುಡ್ದು ನಿನ್ನಂತಕ್ಕೆ. ಜಶು, ಏಯ್ ನಿಂಗೆ ಪಪ್ಪ ಇಷ್ಟನಾ ಮಮ್ಮ ಇಷ್ಟನಾ? ಏಯ್ ನಿಂಗೆ ಪಪ್ಪ ಇಷ್ಟನಾ ಮಮ್ಮ ಇಷ್ಟನಾ? ಐ ಬಂದ್ಬಿಡ್ತು. ಜಶು, ಜಶು ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಜಶು ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಅವ ಮೊಮ್ಮ ಇಷ್ಟನಾ ಪಪ್ಪ ಇಷ್ಟನಾ?
ಇಲ್ಲಿ ಮಲ್ಲೇಶ್ವರ ಅಂತ ಇನ್ನೊಂದು ದೇವಸ್ಥಾನ ಐತೆ, ನಾವು ಅಲ್ಲೂ ಪೂಜೆ ಮಾಡಿಸ್ಕೊಂಡೇ ಹೋಗ್ತೀವಿ. ಇಲ್ಲೇನು ಅಂದರೆ ಊರವ್ರಿಗೆಲ್ಲರಿಗೂ ಊಟ ಹಾಕ್ತಾರೆ. ಯಾಕೆ ಅಂದರೆ ನೈಟ್ ಹೊತ್ತು ಜಾಗರಣೆ ಇದ್ದವರು ಮತ್ತು ಬೆಳಗ್ಗೆಯಿಂದ ಒಂದೊತ್ತಿದ್ದವರು ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ, ಜಾಗ ಇತ್ತು ಅಂತ ಹೇಳಿ. ಊರವ್ರು ಎಲ್ಲರೂ ಬಂದು ಅಲ್ಲಿ ಊಟ ಮಾಡ್ತಾರೆ. ಕಾಲೇಜ್ಗೆ ಹೋಗೋರು ಸಮೇತ ಬೇಗ ಬಂದು ಅಲ್ಲಿ ಊಟ ಮಾಡಿಕೊಂಡೇ ಕಾಲೇಜಿಗೆ ಹೋಗ್ತಾರೆ. ಯಾವುದೋ ಒಂದು ಹುಡುಗಿ ನನ್ನ ಪಕ್ಕದಲ್ಲಿ ಹೇಳ್ತಾ ಇತ್ತಂಗಂತ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಬೇಗ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ.
ಬೇಗ ಅವ್ರ ಅಪ್ಪಾಜಿ ಬೇಗ ಬಂದವ್ರ.
ಯಶು ಕ್ಲಾಪ್ ಮಾಡು. ಚಾಮಿಗೆ ಹೆಂಗ್ ಕೈ ಮುಗ್ದಿದ್ ನೀನು?
ಕೈ ಮುಖ ಹೆಂಗಮ್ಮ ತೋರ್ಸಪ್ಪ, ಕೈ ಮುಖ ಚಾಮಿ ಮಾಪನ ಜಂಗಮ.
ಊಟ ಮುಗಿಸ್ಕೊಂಡು ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.